ನಿಮಗೆ ಮಿಕ್ಕ್ಯಾದೀಗ ಸುಮ್ಮ ಅನಿವಾರ್ಯವಾಗಿ ಕೂತಿರತ್ ನನಗೆ ಗೊತ್ತೈತಿ. ಕೊರೋರ ಓವರ್ ಮಾತಾಡಕಂದ್ರೆ ದೌಡ್ ಮುಗಿಸ್ಬೇಕಾಗಿತ್ತು ಇವಾಗ ಸುಮ್ಮ ಕೂತದ ಮಂದಿ ಅನಿವಾರ್ಯ ಕೂತದತ್ತ. ಭಾಳ ಸುಂದರವಾದಂಥ ವಿಷಯ ಇವತ್ತು ಎಲ್ಲರೂ ಮಾತನಾಡಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಸನಾತನ ಹಿಂದೂ ಪರಂಪರೆಯಲ್ಲಿ ಯಾವ ರೀತಿಯಾಗಿ ಬ್ರಹ್ಮಾಂಡದಲ್ಲಿ ಅನಂತ ಜೀವ ಜಂತುಗಳು ವಾಸವಾಗಿದ್ದಾವೆ, ಅದರಂತೆ ನಮ್ಮ ದೇಶದಲ್ಲಿ ಅನಂತ ಪರಂಪರೆಗಳು, ಅನಂತ ಸಂಪ್ರದಾಯಗಳು, ಅನಂತ ಆಚಾರಗಳು, ಅನಂತ ಉಡುಗೆ ತೊಡುಗೆಗಳನ್ನು ಒಳಗೊಂಡಂಥ ದೇಶದಲ್ಲಿ ಹಲವಾರು ಈ ಸನಾತನ ಧರ್ಮದಲ್ಲಿ ಹಲವಾರು ಪರಂಪರೆಗಳದಾವ. ಅದರಲ್ಲಿ ನನಗೆ ಮಾತನಾಡಂದಿದ್ರು ಇವತ್ತು ಕುಟುಂಬದ ಬಗ್ಗೆ ಮಾತನಾಡಿರವ ಅಂದರು. ನಾಂದೆ ನಮ್ಮ ಮಂದಿ ಕುರ್ಚಿ ಖಾಲಿನೇ ಮಾಡೋದು, ಏನು ಕುಟುಂಬದ ಬಗ್ಗೆ ಮಾತಾಡೋದು ಇವತ್ತ ಅಂತ. ಯಾಕಂತ ಕೇಳಿದ್ರೆ ಕುಟುಂಬ ಅಂದಾಗಲ್ಲಿ ಮಹಿಳೆ ಅನ್ನತಕ್ಕಂಥದ್ದು ಬರ್ತದ, ತಾಯಂದಿರು ಅನ್ನತಕ್ಕಂಥದ್ದು ಬರ್ತೈತಿ. ನಮ್ಮ ಭಾರತ ದೇಶದಲ್ಲಿ ಕಾರ್ಯೇಶು ಮಂತ್ರಿ ಕರ್ಣೇಶು ದಾಸಿ ಭೊಜ್ಜೇಶು ಮಾತ ಶಯನೇಶು ರಂಭ ಎನ್ನುವಂತೆ ನಮ್ಮ ಭಾರತ ದೇಶದ ಒಂದು ಕುಟುಂಬದ ಸಾಮ್ರಾಜ್ಯದ ಒಡತಿ ಯಾರು ಅಂತ ಕೇಳಿದ್ರೆ ಅದು ತಾಯಿ ಅನ್ನತಕ್ಕಂಥದ್ದು ನಾವೆಲ್ಲರೂ ನೆನಪಿನಲ್ಲಿ ಇಟ್ಕೋಬೇಕು. ಇವತ್ತಿನ ದಿನಮಾನದಲ್ಲಿ ನಮ್ಮ ಹಿರಿಯರೆಲ್ಲರೂ ಹೇಳಿದಂಗ ಬಹುಶಃ ನೀವೆಲ್ಲ ಸಿಟಿಯಿಂದ ನಗರಕ್ಕೆ ಬಂದಿರಿ, ನಿಮಗ ನಿಮಗನೇ ಕೇಳ್ತೀರಿ, ನಿಮ್ಮ ಜೊತೆಗೆ ಏಸ್ ಮಂದಿ ನಿಮ್ಮ ಅವ್ವ ಅಪ್ಪನ ಕರ್ಕೊಂಡು ಬಂದಿರಿ, ಕೈ ಎತ್ತಿರಿ ನೋಡೋಣ. ಯಾರು ಬಂದೇ ಇಲ್ಲ? ಯವ್ವ ನಿಮ್ಮ ಅತ್ತಿದಾರ ಏಸ್ ಮಂದಿನ ತಂದಿರಿ? ಒಬ್ಬಕ್ಕೆ ನಿಬ್ಬಕ್ಕೆ ಅಂತೇಳಿ ನೋಡ್ರಿ ನಮ್ಮವ್ವ. ಅವ್ರು ಭಾಳ ಚಂದ ಹೇಳ್ತಾರ, ಊರಾಗ ಹೊಲ ಮನಿ ಅದರಿ ಅವರ, ಅಲ್ಲಿ ಅಟ್ ಕಸ ಪಸ ಹೊಡ್ಕೊಂಡು ಆಳ ಕಾಳ ಇರ್ತಾವಲ್ಲ, ಅದಕ್ಕೆ ಅಲ್ಲಿ ನೋಡ್ಕೊಳಕ್ ಅವ್ರನ್ನ ಬಿಟ್ಟಿವ್ರಿ ಅಂತ. ಬಹಳಷ್ಟು ವಿಚಾರವನ್ನ ಮಾಡಿ ನೋಡಿದಾಗ ಇವತ್ತು ನೋಡ್ಬೇಕು ಭಾಳ ಚಂದ ಅಂತಾರ, ನಮ್ಮ ಫ್ಯಾಮ್ಲಿ ಅದಾರಿ ಅವ ಅಂತಾರ. ನಾನಂದೆ ಫ್ಯಾಮ್ಲಿ ಅಂದ್ರೆ ನೋಡ್ಬೇಕು, ಅವ್ರ ಮನೆಗೆ ಹೋಗ್ಬೇಕು ಅಂದೆ ನಾ. ಫ್ಯಾಮ್ಲಿ ಅಂದಾಗ ಕುಟುಂಬ ಅಂದಾಗ ಅವ್ರ ಮನೆಗೆ ಹೋದಾಗ ಯಾರ್ಯಾರು ಇರ್ತಾರ್ರಿ ಅಂದ್ರೆ ಕೇಳ್ಬೇಕು. ಫ್ಯಾಮ್ಲಿ ಅಂದ್ರಲ್ರಿ ಎಲ್ಲರೂ ಎಲ್ಲಿ ಅದಾರ ಅಂತ. ನಾನು ಹೆಣತೀರಿವ, ನಂದು ಎರಡು ಮಕ್ಕಳು, ನಾನ್ರಿ. ಇದಕ್ಕೆ ಎಲ್ಲಿಗೆ ಬಂದವ್ರೀಗ? ಕುಟುಂಬ ಅಂತಾರ, ಫ್ಯಾಮ್ಲಿ ಅಂತಾರ. ಕುಟುಂಬ ಅಂದ್ರೆ ಅವಾಗ ಹಂಗಿದ್ದಿಲ್ಲ, ಕಾಕ ಇರಬೇಕು, ಕಾಕಿ ಇರಬೇಕು, ಅವು ಇರಬೇಕು, ಚಿಗವು ಇರಬೇಕು, ದೊಡ್ಡವು ಇರಬೇಕು, ಅತ್ತಿ ಇರ್ಬೇಕು, ಅತ್ತಿನ ಮತ್ತ ಅನ್ನ ನೆಗಣಿ ಮಕ್ಕಳು ಇರ್ಬೇಕು, ಇವರೆಲ್ಲ ಕೂಡಿ ಇರುವುದಕ್ಕೆ ಕುಟುಂಬ ಅಂತಾರ. ಇವತ್ತು ಬರೀ ಗಂಡ ಹೆಂಡ್ರು ಕೂಡಿರೋದಕ್ಕೆ ಕುಟುಂಬ ಅನ್ನಕತ್ತೀರಿ. ಮುಂದಿನ ಸಲ ನಮ್ಮ ಹಿರಿಯರು ಹೇಳಿದಂಗ ನಾನು ಹೆಂಡತಿ ಆ ಓಣ್ಯಾಗ್ರಿ, ನಾ ಈ ಓಣ್ಯಾಗ್ರಿ, ಇಬ್ರು ಯಾವಾಗಾರ ಒಂದ್ಸಲ ಬೆಟ್ಟಿ ಹಾಕ್ಯವ್ರ ಅನ್ನೋ ಲೆಕ್ಕಕ್ಕೆ ಈಗ ಬಂದೈತಿ. ಈ ಪರಿಸ್ಥಿತಿಯನ್ನು ನಾವು ಸದಗೆಳುವಂತ ವ್ಯವಸ್ಥೆಯಲ್ಲಿ ಹೆಣ್ಣು ಮಕ್ಕಳ ಪಾತ್ರ ಬಹಳ ಮುಖ್ಯ ಅದ. ನಿಮಗ್ ಗೊತ್ತಿರಬೇಕು, ಒಂದೇ ಮಾತು ನೆನಪಿಟ್ಟುಕೋರಿ.
ಗಂಡನ ಮನೆಗೆ ಹೆಣ್ಣು ಮಗಳು ಹೋಗುವಾಗ ಹೌದ್ಯಾರು ಕೂತಿರೋ ಒಂದಿವ್ಸ ಮಂದಿ, ಅವ್ರಿಗೆ ಅಟ್ಟ ಮಂದಿಗೆ ಹೇಳ್ತೀನಿ, ನಿಮ್ಮ ಹೆಣ್ಣು ಹುಡುಗಿ ಗಂಡನ ಮನೆಗೆ ಹೋಗುವಾಗ ಎಲ್ಲರಿಗೆ ಹೇಳಿ ಲಾಸ್ಟಿಗೆ ನಿಮ್ಮ ಕೊಳ್ಳಿಗೆ ಬಿದ್ದು ಅಳು ಬರ್ಲಿ ಅಂದ್ರೆ ಸುಮ್ಮ ಹತ್ತಂಗ ಮಾಡ್ತೈತಿ ಮಾಡ್ತೈತಿ. ಅವ ಟೈಮಕ್ಕ ನೀವು ಬಹಳ ಚಂದ ಹೇಳ್ತೀರಿ ಏನಂತ, ಏ ಯಾಕೆ ಇಟ್ಟು ತ್ರಾಸ ಮಾಡ್ಕೊಳಕತ್ತಿ ತಂಗಿ, ನಿಮ್ಮ ಅಣ್ಣನ ಕೊಳ್ಳಿಗೆ ಬಿದ್ದಿ, ನಿಮ್ಮ ಅಪ್ಪನ ಕೊಳ್ಳಿಗೆ ಬಿದ್ದಿ, ಎಲ್ಲರ ಕೊಳ್ಳಿಗೆ ಬಿದ್ದು ಬಿದ್ದು ಯಾಕೆ ಕಳಕತ್ತಿ, ಇದೊಂದ್ ಸಲ ಹೋಗು, ಇನ್ನೊಂದು ಸಲಕ್ಕ ಮತ್ ಇಲ್ಲೇ ಬಂದು ಮನೆ ಮಾಡಕತ್ತಿ, ಇಟ್ಟೆ ಕಳ್ಳಕತ್ತಿದೆ ಹುಚ್ಚಿ. ನಾ ಮೊನ್ನೆ ಒಂದು ಮದ್ವೆಗೆ ಹೋಗಿದ್ದೆ. ಆ ಮದ್ವೆಗೆ ಎಲ್ಲ ಸಾಮಾನುಗಳು ಕೊಡ್ತಾರಲ್ಲ, ಬಾಂಡೆ ಸಾಮಾನು ಅದೆಲ್ಲ ಕೊಡ್ತಾರಲ್ಲ, ಇವ್ರು ಏನೂ ಕೊಟ್ಟಿಲ್ಲ, ನಾವು ಬಹುಶಃ ಗಂಡನ ಮನೆಯವ್ರು ಎಷ್ಟು ಶ್ರೀಮಂತರಿರ್ಬೇಕು, ಏನೂ ತಗೊಳ್ಳಾರ್ದೆ ಮಾಡ್ಕೊಂಡ್ರಲ್ಲ ಅಂತ ನಾನಂದೆ. ಅಕ್ಕಿ ಕೇಳಿದೆ, ಯವ್ವ ಏನೂ ಸಾಮಾನು ಕೊಟ್ಟಿಲ್ಲಲ್ಲ, ಹಳೆಯ ಮಕ್ಕಳು ಭಾಳ ಚಂದ ಅದಾರ ನೀನು ಬೀಗರು ಅಂತ. ಅಲ್ಲೆಲ್ಲೇ ಯವ್ವ ಈಗ ಹೋಗಿ ಇನ್ನೊಂದು ಹದಿನೈದು ದಿನಕ್ಕೆ ಇಲ್ಲೇ ಮನೆ ಮಾಡಕ್ಕದ, ಮತ್ತೆ ಅಲ್ಲಿ ಕೊಟ್ಟು ಬಾಡಿಗೆ ಯಾಕೆ ಕಳಿಸ್ಬೇಕಂತ ಇಲ್ಲೇ ಇಟ್ಕೊಂಡು ಕೂತೀನಿ ಅಂದ್ರು. ಈ ಪರಿಸ್ಥಿತಿಯನ್ನು ನಾವು ನಿರ್ಮಾಣ ಮಾಡ್ಕೊಳಕತ್ತೀವು. ಅದಕ್ಕೆ ದಯವಿಟ್ಟು ತಾಯಂದಿರು ಹೆಣ್ಣು ಹುಡುಗರು ಗಂಡನ ಮನೆಗೆ ಹೋಗಾಗ ಒಂದು ಮಾತು ಹೇಳ್ಬೇಕು. ಅವಕ್ಕೆ ಏನು ಹೇಳ್ಬೇಕು ಅಂತ ಕೇಳಿದ್ರೆ, ಇನ್ನು ಮ್ಯಾಲ ನಿಮ್ಮವ್ವ ನಾನಲ್ಲ, ನಿಮ್ಮತ್ತಿ ನಿಮ್ಮವ್ವ ಅಂತ ತಿಳ್ಕೊ, ನಿಮ್ಮಪ್ಪ ನಿಮ್ಮ ಮಾವ ಅಂತ ತಿಳ್ಕೊ, ನಿನ್ನ ಅಣ್ಣ ತಮ್ಮರು ನಿನ್ನ ಭಾವ ಮೈದುನ ಅಂತ ತಿಳ್ಕೊ, ನಿನ್ನ ನಾದನಿ ನೆಗೆನಿ ನಿನ್ನ ಅಕ್ಕ ತಂಗಿ ಅಂತ ತಿಳ್ಕೊ. ಹುಟ್ಟಿದ ಮನೆಗೂ ಕೊಟ್ಟಿದ ಮನೆಗೂ ಹೆಸರನ್ನತ್ತ ಹೊಸ್ತಲ ದಾಟಿ ಬರಬೇಡ ಅಂತ ಹೇಳ ಕಳಿಸ್ಬೇಕು ಇದು ಹೆಣ್ಣು ಮಕ್ಕಳಿಗೆ. ಮಕ್ಕಳಿಗೆ ಅಂದಾಗ ನಮ್ಮ ಸಂಸ್ಕೃತಿ ನಮ್ಮ ಪರಂಪರೆ ಉಳಿಯಕ್ ಸಾಧ್ಯದ. ಇನ್ನೊಂದು ಮಾತು ನೆನಪಿಟ್ಕೋ, ನಮ್ಮ ಹಿರಿಯರು ಹೇಳಿದ್ರಲ್ಲ, ಹಣಿಯ ಮೇಲಿನ ಕುಂಕುಮ, ಪುಣ್ಯಾತ್ಮರ ಆ ಕುಂಕುಮದ ಬಗ್ಗೆ ಮಾತಾಡಿ ಯಾರು ಸಂಹಾರ ಆದರು ಅನ್ನತಕ್ಕಂಥದ್ದು ನೀವೆಲ್ಲರೂ ನೆನಪಿಟ್ಕೋಬೇಕು. ಯಾರು ಸಂಹಾರ ಆದರು ಕುಂಕುಮದ ಬಗ್ಗೆ ಮಾತಾಡಿದವರು? ಇತಿಹಾಸ ಹೇಳತ್ತೀನ, ಹಿಂದಿನ ಇತಿಹಾಸ. ಕುಂಕುಮದ ಬಗ್ಗೆ ಮಾತಾಡಿ ಪತಿವ್ರತ ಹೆಣ್ಣು ಮಗಳನ್ನ ಮುಟ್ಟಿ ಕುಂಕುಮವನ್ನು ಅಳಕಿಸಿದಂತ ಕೌರವರ ಅಂಶ ನಾಶ ಆಯ್ತು. ಪತಿವ್ರತ ಹೆಣ್ಣು ಮಗಳ ಕೂದಲು ಮುಟ್ಟಿದಂತ ರಾವಣನ ನಾಶ ಆಯ್ತು. ಹೆಣ್ಣು ಮಕ್ಕಳು ಹಚ್ಚಿಕೊಳ್ಳುವಂತ ಕುಂಕುಮ ಇರ್ಬೋದು, ಗಂಡ್ಮಕ್ಳು ಹಚ್ಕೊಳ್ಳುವಂತ ಕುಂಕುಮ ಇರ್ಬೋದು. ಇವತ್ತಿನ ದಿನಮಾನದಲ್ಲಿ ದುರ್ಗಿ ಅನಿಸಿಕೊಂಡವಳು, ಕಾಳಿ ಅನಿಸಿಕೊಂಡವಳು ಯಾವದರ ಸಂಕೇತ ಅಂತ ಕೇಳಿದ್ರೆ ಹೆಣ್ಣು ಮಕ್ಕಳ ಕುಂಕುಮದ ಬಗ್ಗೆ ಯಾರಾದ್ರೂ ಅಗೌರವವಾಗಿ ಮಾತನಾಡಿದ್ರು ಅಂತ ಕೇಳಿದ್ರೆ ನೀವು ಮಹಾಕಾಳಿ ಆಗುವಂತ ಸಂದರ್ಭವನ್ನು ನೆನಪಿಟ್ಕೋಬೇಕು ನಾವೆಲ್ಲ ಹೆಣ್ಣು ಮಕ್ಕಳಾದವರು. ಅಂದಾಗ ನಮ್ಮಲ್ಲಿ ನಮ್ಮ ಹಿರಿಯರು ಹೇಳಿದಂಗೆ ಏನಾಗ್ಯದ ಅಂದ್ರೆ ಈ ಕುಂಕುಮದ ಮಹತ್ವನೇ ಗೊತ್ತಿಲ್ರಿ ಅವಕ್ಕ, ಗೊತ್ತಿಲ್ಲ. ಯಾಕಂದ್ರೆ ಅವು ಹಣಿ ತುರ್ಸೋ ಕುಂಕುಮ ಹಚ್ಕೋತಾವ, ಹಣಿ ಉಬ್ಬ್ಯದಂತವ, ಟಿಕ್ಳಿ ಹಚ್ಕೊಳತ್ತಾವ, ಕೆಲವೊಂದು ಖಾಲಿ ಆಗ್ಲಕತ್ತಾವ. ನಮ್ಮ ಬಿಜಾಪುರದಲ್ಲಿ ಸಹಿತ ನಿಸರ್ಗವಾದಂಥ ಕುಂಕುಮವನ್ನ ರೆಡಿ ಮಾಡ್ತಾರೆ. ಸಾಕಷ್ಟು ಮಂದಿ ಹೆಣ್ಣು ಮಕ್ಕಳ ಕಾಲಾಗಿನ ಕಾಲುಂಗರ. ಒಂದು ನೆನಪಿಟ್ಕೋಬೇಕು, ಯಾರಿಗಾರ ಉಡಿ ತುಂಬ ಮುಂದ ಮುತ್ತೈದಿ ಹೆಣ್ಮಗಳ ಬಗ್ಗೆ ನಡುವಿನಕ್ಕಿ ಬಿಟ್ಟು ಅಚ್ಚಿ ಕಡಿ ಉಡಿ ತುಂಬಿದ್ರು ಅಂದ್ರ ನಿಮ್ಮ ಓಣ್ಯಾನವ್ರು ಹಂಗೆ ಹೋಗ್ಕಿರೇನ ಆಕಿನ್ ತೊಳೆದು ಹೋಕ್ಕಿರಿ?
ಹೆಣ್ಮಕ್ಳು ಹಂಗೆ ಹೋಕ್ಕಿರಿ, ಏನಂತೀರಿ? ಯಾಕ ಕಣ್ಣು ಕಾಣಕತ್ತಿಲ್ಲ, ಹಣಿ ಮೇಲೆ ಕುಂಕುಮದ ಕೊಳ್ಳಾಗ ತಾಳಿದ, ನನ್ನ ಬಿಟ್ಟು ಆಕಿಗೆ ಯಾಕ ಕುಂಕುಮ ಹಚ್ಚದಿ ಅಂತ ತಿಳ್ಕೊಂಡು ಮನಿಗೆ ಹೋಗಿ ಒಂದು ದಿನ ಮಾನಸಿಕ ಮಾಡ್ಕೋತಾರ ನಮ್ಮ ಹೆಣ್ಮಕ್ಳು. ನನ್ನ ಹಣಿಗೆ ಯಾಕೆ ಸ್ವಾಮಿಗಳು ಕುಂ ನನ್ನ ಕೈಯಾಗ ಯಾಕೆ ಸ್ವಾಮಿಗಳು ಕುಂಕುಮ ಕೊಡ್ಲಿಲ್ಲ, ನನಗೆ ಯಾಕೆ ಹೂವ ಕೊಡ್ಲಿಲ್ಲ, ಏನಾದ್ರೂ ನನ್ನ ಮುತ್ತೈತನಕ್ಕೆ ಧಕ್ಕೆ ಅದಾನ ಅಂತ ತಿಳ್ಕೊಂಡು ಮುತ್ತೈತನದ ವ್ರತ ಮಾಡುವಂತ ಏಕೈಕ ಭೂಮಿ ಯಾವ್ದಾರ ಇದ್ರದ ನಮ್ಮ ಭಾರತ ಭೂಮಿ, ಸನಾತನ ಧರ್ಮ. ಧರ್ಮ ಅಂತಹ ಧರ್ಮದ ಬಗ್ಗೆ ನಮಗೆಲ್ಲರಿಗೆ ಇರಬೇಕ. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸ್ರಿ. ಅತಿಥಿಯರಾದವರು ಸ್ವಸ್ಥರಿಗೆ ಚಂದಾಗಿ ನೋಡ್ಕೋರಿ. ಅವು ಯಾಕೆ ಶೇರಲ್ಲಿ ಹೋಗ್ಯಾವ ನಿಮಗಂದ್ರೆ ಇನ್ನ ಎಲ್ಲ ನಂದೇ ನಡಿಬೇಕು ಅಂತ ನೀವು ಅನ್ನಕ್ಕೆ ಹೋಗಬೇಡ್ರಿ. ಅತ್ತಿದೇರು ಸ್ವಸ್ಥೇರು ಬಂದು ಅಂದ್ರೆ ಒಂದಿಟ್ಟು ಸೊಂಟದನ್ ಚಾವಿ ಅವು ಕೊಡ್ರಿ, ನೀನು ಸೊಸಿ ಎಲ್ಲ ನನ್ನ ಮಗಳು ಅಂತ ತಿಳ್ಕೋರಿ ಅಂದಾಗ ಮಗನ್ ತಗೊಂಡು ನಿಮ್ಮ ಹಂತ್ಯಾಕಿರ್ತಾಳ. ಅದನ್ನ ಇರ್ಲಿಲ್ಲ ಅಂತ ಕೇಳಿದ್ರೆ ನಮ್ಮ ದೇಶದ ಸಂಸ್ಕೃತಿ ವಸುದೈವ ಕುಟುಂಬ ಏನದಲ್ಲ, ನಮ್ಮ ಜೀವನದಲ್ಲಿ ಬದಲಾವಣೆ ಆಗುವಂಥ ಪ್ರಸಂಗಗಳು ಸಾಕಷ್ಟು ನಾವು ನೋಡ್ತಿರ್ತೇವೆ. ಅದು ಆಗಬಾರ್ದು ಅಂತ ಕೇಳಿದ್ರೆ ತಾಯಂದಿರು ದಯವಿಟ್ಟು, ನಾ ಮೊನ್ನೆ ಒಂದ್ಸಲ ಹೋಗಿದ್ದೆ, ಇದು ಆದ ಘಟನೆ ಕತಿ ಅಲ್ಲ. ಏನಾಗಿತ್ತು, ಅವ್ರು ಮಗಂದು ಮದುವೆ ಮಾಡಿದಳು, ಮಗಳದು ಮದುವೆ ಮಾಡಿದಳು. ಮದುವೆ ಮಾಡಿದಾಗ ಅವ್ರ ಮನೆಗೆ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ಯಾಕ್ರಿ ಮೊನ್ನೆ ಮದುವೆ ಮಾಡ್ರೆ ಸೊಸಿನ ಕಳಿಸ್ಲಿ? ಹೇ ಇಲ್ರಿ, ಊರ ಜಾತ್ರೆ ಅದ, ಸೊಸಿನ ಹೆಂಗೆ ಕಳಿಸ್ಬೇಕು? ಮಗಳು ಬಂದಳು, ಸೊಸಿನೂ ಇದ್ದಳು ಮನ್ಯಾಗ. ಎಲ್ಲ ನಮ್ಮ ಊರಾಗ ಹೆಂಗೆ ಸಂಕ್ರಮಣ ಜಾತ್ರೆ ಐತಲ್ಲ, ಮೊನ್ನೆ ದೊಡ್ಡ ಜಾತ್ರೆ ನಡೆದಿತ್ತು. ಸೊಸಿ ಮಗಳು ಅಂದಳು ಅಂತ, ಏನಂದಳು ಅಂದ್ರೆ, ಯವ್ವ ನನ್ಗೆ ಅಣ್ಣನ ಕರ್ಕೊಂಡು ಸ್ವಲ್ಪ ಸಂಕ್ರಮಣ ಜಾತ್ರೆ ನೋಡ್ಲಾಕ್ ಹೋಗ್ತೀನಿ. ಏ ಹೋಗ್ ತಂಗಿ ಅಂತ ತಿಳ್ಕೊಂಡು ಹೋದಳು. ಹೋಗೋ ಮುಂದೆ ಅವು ನೂರು ಐದ್ನೂರು ಕೊಟ್ಟಳು, ಅಪ್ಪ ಐದ್ನೂರು ಕೊಟ್ಟ. ಸೊಸಿ ಮುಂದೆ ಓಡಾಡಕತ್ತಿತ್ತದು. ನಮ್ಮ ಅತ್ತಿ ನನಗೂ ಹೋಗಂತಾಳೇನೋ ಹೋಗಂತಾಳೇನೋ ನಾಲ್ಕೈದು ಸಲ ಓಡಾಡಿದ್ರು ಅತ್ತಿ ಹೋಗೇ ಇಲ್ಲಿಲ್ರಿ. ಗಂಡ ಬಂದ, ಯಾಕೆ ಮಕ್ಕೊಂಡಿ ಅಂದ. ನಿಮ್ಮವ್ವ ಎಟ್ಟು ಭೇದ ಮಾಡ್ತಾಳ ನೋಡು, ಮಗಳಿಗೆ ಅಳ್ಯಾಗ ಕಳಿಸಳು, ನನಗೆ ಹೋಗೇ ಅಲ್ಲಿಲ್ಲ, ನಿನಗೂ ಕರೀಲಿಲ್ಲ. ನಮ್ಮವ್ವ ಹಂಗಲ್ಲ ಹುಚ್ಚಿ ತಡಿ ಅಂತ. ಮಗ ಎರಡು ಮೂರು ಸಲ ಓಡಾಡ್ದ, ಅವನಿಗೂ ಹೋಗೇ ಅಲ್ಲಿಲ್ಲ. ಅವಾಗ ಒಳಗೆ ಹೋಗಂದಂತ ಆಕಿನ ಏನ್ ತಲೆ ಹಾಕೊಂಡಿದ್, ನಡಿ ಇಬ್ರು ಕೂಡ ಹೋಗೋಣ ಅಂತ ಎರಡು ಗಾಡಿ ಮೇಲೆ ಹೋದೋ ಅಂತ. ಓಣ್ಯಾಗ ತಿರುಗಾಡಿ ಹೇಳ್ತಾರ ನಮ್ಮ ಹೆಣ್ಮಕ್ಳೇನಂತ, ಮೊನ್ನೆ ಬಂದದ ಏನ್ ತಲೆಗೆ ವರ್ಷದೋ ಏನೋ, ಮಗನ್ ಕರ್ಕೊಂಡು ಹೋಗೇ ಬಿಡ್ತು ನೋಡಿ ಜಾತ್ರೆಗೆ. ಸೊಸಿ ಹೋದ್ರ, ಮಗಳು ಹೋದ್ರ ಬಾಳ ಖುಷಿ, ಸೊಸಿ ಹೋದ್ರ ಸಿಟ್ಟ. ಹಂಗ ಮಾಡಕ್ ಹೋಗ್ಬೇಡ್ರಿ. ಸೊಸಿ ಜಾಕಿ ಮಾಡ್ಬೇಕಂತ ಕೇಳಿದ್ರೆ ಮಗಳ ಜೊತೆಗೆ ಸೊಸಿನ ನೋಡ್ಕೊಂಡ್ರಿ ಅಂತ ಕೇಳಿದ್ರೆ ವಸುದೈವ ಕುಟುಂಬ ಉಳಿಲಿಕ್ಕೆ ಸಾಧ್ಯ ಅನ್ನುವ ಮಾತನ್ನು ತಮ್ಮೆಲ್ಲರೂ ಹೇಳ್ತಾ, ಇಂಥ ಒಂದು ನಮ್ಮ ಸನಾತನ ಧರ್ಮದಲ್ಲಿ ಹಲವಾರು ಆಚಾರ ವಿಚಾರ ಪರಂಪರೆಗಳನ್ನು ಒಳಗೊಂಡಿದ್ದು, ನಿಮ್ಮ ಪಾದ ಧೂಳಿಯಲ್ಲಿ ಪತಿವ್ರತ ಹೆಣ್ಣು ಮಗಳ ಪಾದ ಧೂಳಿದಲ್ಲಿ ಎಂಥ ಶಕ್ತಿ ಅದ ಅಂತ ಕೇಳಿದ್ರೆ, ಬ್ರಹ್ಮ ವಿಷ್ಣುವನ್ನ ಮಹೇಶ್ವರನ ತೊಡಿ ಮೇಲೆ ಕೂಸನ್ನ ಮಾ ಹಾಕಿ ಆಡಿಸಿಕೊಳ್ಳುವಂಥ ಶಕ್ತಿ ಪಾತಿವ್ರತ್ಯ ಧರ್ಮದಲ್ಲದ. ಅಂದಾಗ ಇಂಥ ಧರ್ಮದಲ್ಲಿ ಹುಟ್ಟಿದವರು ನಾವೆಲ್ಲರೂ ಹೆಣ್ಣು ಮಕ್ಕಳ, ನಾವು ಯಾರ ತಂಟ್ಯಾಕ ಹೋಗಂಗಿಲ್ಲ, ಯಾರಿಗೆ ಬೈಯಂಗಿಲ್ಲ. ನಿಮ್ಮ ಸನಾತನ ಪರಂಪರೆಗೆ, ನಿಮ್ಮ ಕುಂಕುಮೆಗೆ, ನಿಮ್ಮ ತಾಳಿಗೆ, ನಿಮ್ಮ ಕಾಲನ ಕಾಲುಂಗರಕ್ಕೆ, ನಿಮ್ಮ ಹಣಿಯ ಮೇಲೆ ಇರ್ತಕ್ಕಂಥ, ನಿಮ್ಮ ತಲೆಯ ಅಂತ ಹೂಗಳಿಗೆ ಯಾರಾದ್ರೂ ತಂಟೆಕ್ಕೆ ಬಂದ್ರು ಅಂತ ಕೇಳಿದ್ರೆ ಅದನ್ನು ಉಳಿಸಿಕೊಳ್ಳುವಂತ ತಾಕತ್ತು ನಿಮ್ಮಲ್ಲಿ ಅದ. ಅದನ್ನು ಜಾಗರೂಕತೆಯನ್ನು ಮಾಡಿಸಿಕೊಳ್ಳುವಂತ ವ್ಯವಸ್ಥೆಯನ್ನ ನಿಮ್ಮಲ್ಲಿ ಅದ ಅನ್ನೋ ಮಾತನ್ನು ತಮ್ಮೆಲ್ಲರೂ ತಿಳಿಸ್ತಾ, ಬಹುಶಃ ಸಾಕಷ್ಟು ಸಮಯ ಆಗದಿನ್ನೂ ಪೂಜ್ಯರು ತಮ್ಮ ಉಪದೇಶ ನೀಡೋರದಾರ ಅಂಥೇಳಿ ನನ್ನ ಎರಡು ಮಾತುಗಳು ಸದ್ಗುರು ಪಾದ ಕರ್ಪಿಸಿ ಮುಕ್ತ ಮಾಡ್ತಾರೆ.